ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮತ್ತೊಮ್ಮೆ ಇಂಡಿ ಕೂಟಕ್ಕೆ ದೊಡ್ಡದಾದ ಪರಾಜಯ ಆಗಿದೆ. ಚುನಾವಣಾ ಆಯೋಗಕ್ಕೆ ದೊಡ್ಡ ಜಯ ಸಿಕ್ಕಿದೆ. ಅದರಲ್ಲೂ ದೇಶದ್ರೋಹಿ ಮನಸ್ಥಿತಿಗಳು ಈಗ ಮತ್ತೊಮ್ಮೆ ಗೋಳಾಡೋ ಸಮಯ ಬಂದಿದೆ. ಬಿಹಾರ ಚುನಾವಣೆಗೂ ಮುನ್ನ ನಡೀತಾ ಇರೋ ಮತದಾರರ ಪಟ್ಟಿ ಪರಿಷ್ಕರಣೆ ಸರಿ ಇಲ್ಲ, ಅದು ಅವೈಜ್ಞಾನಿಕ, ಜೊತೆಗೆ ಇದು ಅಸಂವಿಧಾನಿಕ. ಇದೆಲ್ಲದರ ಜೊತೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಇವುಗಳನ್ನು ಇಟ್ಕೊಂಡಿರೋ ಎಲ್ಲರನ್ನ ಮತದಾರರ ಪಟ್ಟಿಗೆ ಸೇರಿಸಬೇಕು. ಆದರೆ ಅದನ್ನು ಚುನಾವಣಾ ಆಯೋಗ ಮಾಡ್ತಾ ಇಲ್ಲ. ಇಲ್ಲಿ ಚುನಾವಣಾ ಆಯೋಗ ಬಹಳಷ್ಟು ಜನರ ಮತದಾನದ ಹಕ್ಕನ್ನು ಕಿತ್ತುಕೊಳ್ತಾ ಇದೆ. ಈ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡ್ತಾ ಇರೋದನ್ನೇ ಸ್ಥಗಿತಗೊಳಿಸಬೇಕು ಅನ್ನೋದನ್ನ ವಿಪಕ್ಷಗಳು ಸುಪ್ರೀಂ ಕೋರ್ಟಿನ ಮೆಟ್ಟಿಲೇರಿದ್ವು. ಹಾಗಂತ ಇವರೇನೋ ದೇಶದ ಪರ ಮಾತಾಡೋಕೆ ಹೋಗಿರಲಿಲ್ಲ. ವಿದೇಶಗಳಿಂದ ಬಂದಿರೋ ಅಕ್ರಮ ವಲಸಿಗರ ಹತ್ರ ಈಗಾಗಲೇ ಆಧಾರ್ ಕಾರ್ಡುಗಳು, ರೇಷನ್ ಕಾರ್ಡುಗಳಿವೆ. ಈ ಆಧಾರ್ ಕಾರ್ಡ್ ಇರೋರನ್ನ ಮತದಾರರ ಪಟ್ಟಿಯಿಂದ ಕೈ ಬಿಡಬಾರ್ದು ಅನ್ನೋದು ಇವರೆಲ್ಲರ ಆಶಯ. ಅಂದರೆ ಇವರೆಲ್ಲ ದೇಶದ್ರೋಹಿಗಳು. ಈ ಕೇಸನ್ನು ಮತ್ತೊಮ್ಮೆ ವಾದ ಮಾಡಿದ ಮಹಾನ್ ದೇಶದ್ರೋಹಿಗಳು ಅಂದರೆ ಮತ್ತದೇ kapil sibal, abhishek manu singhvi, ಜೊತೆಗೆ ಇನ್ನಿಬ್ಬರು ವಕೀಲರು ಇದ್ರು. ಅವರು ಕತೆ ಬೇಡ ಬಿಡಿ. ಸುಪ್ರೀಂ ಕೋರ್ಟಿನಲ್ಲಿ ನಿನ್ನೆ ಎಲ್ಲರ ಮಾನಹರಣ ಆದ ಹಾಗೆ ಆಗಿದೆ. ಹಾಗಾದರೆ ಈ ದೇಶದ್ರೋಹಿಗಳಿಗೆ ಕೋರ್ಟ್ ಹೇಳಿದ್ದೇನೋ, ಇಂಡಿ ಕೂಟಕ್ಕೆ ಆದ ಅವಮಾನ ಎಂಥದ್ದು, ಚುನಾವಣಾ ಆಯೋಗಕ್ಕೆ ಕೋರ್ಟ್ ಹೇಳಿದ್ದೇನೋ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಈ ಇಂಡಿ ಕೂಟ ಅನ್ನೋ ಮಂಡಿಗಳಿಗೆ ಮಾನ ಮರ್ಯಾದೆ ಅದೆಲ್ಲೂ ಒಂದು ಸ್ವಲ್ಪನೂ ಇಲ್ಲ. ಅಂಥವ್ರಿಗೆ ಮತ್ತೊಂದು ಪರಾಜಯ, ಮುಖಭಂಗ, ಗರ್ವಭಂಗ ಎಲ್ಲ ಒಟ್ಟೊಟ್ಟಿಗೆ ಆಗಿದೆ. ಅದು ಕೂಡ ಸುಪ್ರೀಂ ಕೋರ್ಟಲ್ಲಿ. ಯಾವ ದೇಶದ್ರೋಹಿ ಮನಸ್ಥಿತಿ ಇರೋರು ವಿದೇಶಿಗರಿಗೆ ಮತದಾನದ ಹಕ್ಕುಗಳನ್ನು ನಮ್ಮ ದೇಶದಲ್ಲಿ ಕೊಡೋ ಯೋಚನೆಯನ್ನು ಮಾಡಿಕೊಂಡು ಹೋರಾಟವನ್ನು ಮಾಡೋಕ್ಕೆ ನಿಂತಿದ್ರೋ ಅವರಿಗೆ ಮೆಟ್ಟು ತಗೊಂಡು ಮತ್ತೊಮ್ಮೆ ಬಾರಿಸಿದ ಹಾಗೆ ಆಗಿದೆ. ಇದೊಂಥರ ದೊಣ್ಣೆಯನ್ನು ಕೊಟ್ಟು ಹೊಡಿಸಿಕೊಳ್ಳೋದು ಅಂತಾರಲ್ಲ, ಆ ರೀತಿ ಆಗೋಗಿದೆ. ಅಥವಾ ಇಲ್ಲ ಮೆಟ್ಟು ತಗೊಂಡು ಹೊಡಿತಾರೆ ಅಂತಾರಲ್ಲ ಹಳ್ಳಿ ಕಡೆ, ಹಾಗೆ ಆಗಿದೆಯೋ ಗೊತ್ತಿಲ್ಲ. ಒಂದು ಕಾಲದಲ್ಲಿ ಅವರೇ ಮಾಡಿಕೊಂಡಿದ್ದ ಎಡವಟ್ಟು ಈಗ ಅವರಿಗೆ ತಿರುಗುಬಾಣ ಆಗಿ ಚುಚ್ಚುತ್ತಾ ಇದೆ. ನಿನ್ನೆ ಸುಪ್ರೀಂ ಕೋರ್ಟಲ್ಲಿ ಬಿಹಾರ ಚುನಾವಣೆಯ ಮತದಾರರ ಪಟ್ಟಿಯ ಪರಿಷ್ಕರಣೆ ಕುರಿತು ವಿಚಾರಣೆ ನಡೆಯೋಕೆ ಶುರುವಾಯಿತು. ಆದರೆ ಬುಧವಾರ ಬಿಹಾರ್ ಬಂದನ್ನು ನಡೆಸಿದ್ರು. ಮಾರನೇ ದಿನವೇ ಸುಪ್ರೀಂ ವಿಚಾರಣೆ. ಒಂದು ಕಡೆ ಯೋಗೇಂದ್ರ ಯಾದವ್, mahua moitra, ಇನ್ನು ಕೆಲವರು ಸಲ್ಲಿಸಿದ್ದ ಅರ್ಜಿಗಳು, ಅವರ ಪರವಾಗಿ ವಾದವನ್ನು ಮಂಡಿಸೋಕೆ ಬಂದವರು ಅಂದರೆ ಅದೇ ದೇಶದ್ರೋಹಿ ಮನಸ್ಥಿತಿ ಇರೋ ಅದೇ ಮುಖಗಳು ರೀ. ಒಬ್ಬರಿಗಿಂತ ಒಬ್ಬರು ದೇಶದ ವಿರುದ್ಧ ವಾದವನ್ನು ಮಂಡಿಸೋಕೆ ಮುಂದೆ ನಿಲ್ಲೋ abhishek manu singhvi, kapil sibal ಜೊತೆಗೆ ಇನ್ನೂ ಇಬ್ಬರು, ಒಟ್ಟು ನಾಲ್ಕು ಜನ ವಕೀಲರು. ಆದರೆ ಮತ್ತೊಂದು ಕಡೆ ಇದ್ದದ್ದು ಅಡಿಷನಲ್ ಸಾಲಿಸಿಟರ್ ಜನರಲ್ ಮಾತ್ರ. justice sudanshu duliya ಅವರ ಪೀಠದಲ್ಲಿ ಈ ವಿಚಾರಣೆ ಶುರು ಆಗುತ್ತೆ. ಆಗ ಕೋರ್ಟಿನ ಲಾಯರ್ abhishek manu singhvi, ನೋಡಿ ಸ್ವಾಮಿ, ಅರ್ಜೆಂಟಾಗಿ ತರಾತುರಿಯಲ್ಲಿ ಈ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡೋಕೆ ಬಿಹಾರದಲ್ಲಿ ಪ್ರಾರಂಭ ಮಾಡಿದ್ದಾರೆ.
ಹಿಂಗೆಲ್ಲ ಮಾಡಿದರೆ ಬಹಳಷ್ಟು ಜನರಿಗೆ ಮತದಾನದ ವಂಚನೆನೇ ಆಗ್ಬಿಡುತ್ತೆ, ಇದಕ್ಕೆ ಅವಕಾಶವನ್ನೇ ಮಾಡಿಕೊಡ್ಬಾರ್ದು. ಈಗ ಹಿಂಗೆಲ್ಲ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡೋ ಅಗತ್ಯ ಏನಿತ್ತು ಅನ್ನೋದನ್ನು ಕೇಳಿದ್ರು. ಪಾಪರ್ರಿ, ಇದಕ್ಕೆ ಉತ್ತರವನ್ನು ಕೊಡಬೇಕಾಗಿದ್ದು ಅಡಿಷನಲ್ ಸಾಲಿಸಿಟರ್ ಜನರಲ್. ಆದರೆ ಉತ್ತರವನ್ನು ಕೊಟ್ಟಿದ್ದು, ಅದರ ಬದಲಾಗಿ ಪ್ರಶ್ನೆಯನ್ನು ಕೇಳಿದ್ದು ನ್ಯಾಯಮೂರ್ತಿ ದುಲಿಯಾ ಅವರು. ಈ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡೋ ಕೆಲಸ ಯಾರದ್ದು ಅನ್ನೋದನ್ನು ಕೇಳ್ತಾರೆ. ಆಗ abhishek manu singhvi ಯಾಕೋ ಸ್ವಲ್ಪ ಇಂಗು ತಿಂದ ಮಂಗನ ಹಾಗೆ ಕಕ್ಕಾಬಿಕ್ಕಿಯಾಗಿದ್ರು. ಆದರೂ ಸ್ವಲ್ಪ ಸಮಾಧಾನವನ್ನು ಮಾಡಿಕೊಂಡು, ಸ್ವಾಮಿ ಅದನ್ನು ಚುನಾವಣಾ ಆಯೋಗ ಮಾಡುತ್ತೆ ಅಂತಾರೆ. ಆಗ ಜಸ್ಟಿಸ್ ದುಲಿಯಾ ಅವರು, ಈಗ ಅವರೇ ತಾನೇ ಮಾಡ್ತಾ ಇದ್ದಾರೆ. ಈ ಚುನಾವಣಾ ಆಯೋಗ ಸಂವಿಧಾನಾತ್ಮಕವಾದ ಒಂದು ಸ್ವಾಯತ್ತ ಸಂಸ್ಥೆ, ಅದು ತನ್ನ ಕೆಲಸವನ್ನು ತನಗೆ ಬೇಕಾದ ರೀತಿಯಲ್ಲಿ ಮಾಡುತ್ತೆ, ಅದಕ್ಕೆ ನಾವು ಅಡ್ಡಿಪಡಿಸೋಕೆ ಸಾಧ್ಯ ಆಗಲ್ಲ ಅನ್ನೋದನ್ನು ಹೇಳ್ತಾರೆ. ಆಗ ಈ abhishek manu singhvi ಇದ್ದವರು, ಅಯ್ಯೋ ಸ್ವಾಮಿ ಅದನ್ನು ತರಾತುರಿಯಲ್ಲಿ ಮಾಡ್ತಾ ಇದ್ದಾರೆ, ಹಿಂಗೆ ಮಾಡೋಕೆ ಆಗಲ್ಲ ಅಂತಾರೆ. ಆಗ ಮತ್ತೆ ದುಲಿಯಾ ಅವರು, ಅದನ್ನು ಹೇಗೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದು ಎಲ್ಲಾದರೂ ಇದೆಯಾ, ಅದರ ಉಲ್ಲೇಖ ಏನಾದರೂ ಆಗಿದೆಯಾ ಅನ್ನೋದನ್ನು ಕೇಳ್ತಾರೆ. ಸಿಂಘ್ವಿ ಹಾಗೇನೂ ಇಲ್ಲ ಸ್ವಾಮಿ ಅಂತಾರೆ. ಮತ್ತೆ ಹಾಗಾದರೆ ಅವರ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ, ಅದಕ್ಕೆ ಅಡ್ಡಿಪಡಿಸ್ತಾ ಇರೋದಾದರೂ ಯಾಕೆ, ಅವರ ಕೆಲಸವನ್ನು ಅವರು ಮಾಡ್ತಾ ಇದ್ದಾರಲ್ಲ ಅನ್ನೋದನ್ನು ಜಸ್ಟಿಸ್ ಹೇಳ್ತಾರೆ. ಇಷ್ಟು ಹೇಳಿದ ತಕ್ಷಣ ಹುಚ್ಚು ಕುದುರೆ ಹಾಗೆ ರೊಚ್ಚಿಗೆ ಎದ್ದು ವಾದವನ್ನು ಮಾಡೋಕೆ ಬಂದಿದ್ದು ಮತ್ತದೇ ಹಳೆಯ ತಲೆ kapil sibal. ಅಯ್ಯೋ ಸ್ವಾಮಿ, ಈ ಚುನಾವಣಾ ಆಯೋಗ ಅದೆಂಥದ್ದು ಫಾರಂಗಳನ್ನು ತಗೊಂಡು ಬಂದು ಕೊಡ್ತಾ ಇದ್ದಾರೆ, ಬರೆಯೋಕೆ ಬರದೇ ಇರೋರು ಅದೇಗೆ ಆ ಫಾರಮನ್ನು ಫಿಲ್ ಮಾಡ್ತಾರೆ? ಅನಕ್ಷರಸ್ಥರು, ಓದೋಕೆ ಬಾರದವರು, ಬರೆಯೋಕೆ ಬಾರದವರು ಮತದಾನದ ಹಕ್ಕನ್ನೇ ಕಳೆದುಕೊಂಡು ಬಿಡ್ತಾರೆ, ಇದಕ್ಕೆ ಏನನ್ನ ಹೇಳಬೇಕು ಅಂತಾರೆ. ಇದನ್ನು ಕೇಳೋ ಸಾಮಾನ್ಯ ಜನರಿಗೆ ಅಬ್ಬಬ್ಬಬ್ಬ, ಈ kapil sibal ಕೇಳ್ತಾ ಇರೋದು ಸರಿಯಾಗಿದೆ ಅನ್ನಿಸುತ್ತೆ. ಆದರೆ ಜಸ್ಟಿಸ್ ದುಲಿಯಾ ಅವರು, ನೋಡ್ರಿ, ಅದು ಚುನಾವಣಾ ಆಯೋಗಕ್ಕೆ ಬಿಟ್ಟ ವಿಚಾರ. ಫಾರಂ ತುಂಬೋಕೆ ಬಾರದ ಅನಕ್ಷರಸ್ಥರು, ಅವಿದ್ಯಾವಂತರು ಇದ್ರೆ ಅಲ್ಲಿ ಏನನ್ನು ಮಾಡಬೇಕು ಅನ್ನೋದನ್ನ ಚುನಾವಣಾ ಆಯೋಗ ತೀರ್ಮಾನ ಮಾಡುತ್ತೆ. ಒಂದು ಕುಟುಂಬದಲ್ಲಿ ಒಬ್ಬರಾದರೂ ಬರೆಯೋಕೆ ಬರೋ ವ್ಯಕ್ತಿಗಳು ಈಗಿನ ಕಾಲದಲ್ಲಿ ಇರಲ್ವಾ? ಅಲ್ಲಿ ಯಾರಿಗೆ ಬರೆಯೋಕೆ ಬರುತ್ತೋ ಅವರಿಂದ ಫಾರಂ ಫಿಲ್ ಮಾಡಿಸಿಕೊಳ್ತಾರೆ, ಅದೇನೋ ದೊಡ್ಡ ವಿಚಾರ ಅನ್ನೋ ರೀತಿ ಮಾತಾಡ್ತಾ ಇದ್ದೀರಲ್ಲ ಅಂತಾರೆ. ಅಲ್ಲಿಗೆ kapil sibal ಮುಖ ನೋಡೋಕೆ ಆಗದ ರೀತಿ ಆಯಿತು. ಆದರೂ kapil sibal ಬಿಡ್ತಾರಾ? ಹ್ಞೂ ಹ್ಞೂ ಬಿಡೋದೇ ಇಲ್ಲ ಸ್ವಾಮಿ, ಮಾಡ್ತಿರೋದು ತಪ್ಪಲ್ಲ, ಆದರೆ ಆಧಾರ್ ಕಾರ್ಡ್, ರೇಷನ್ ಕಾರ್ಡುಗಳನ್ನು ಒಪ್ಪಿಕೊಳ್ತಾ ಇಲ್ಲ, ಈ ಹಿಂದೆ ಕೊಟ್ಟಿರೋ ವೋಟರ್ I ಡಿಯನ್ನು ಇವರು ಒಪ್ಪಿಕೊಳ್ತಾ ಇಲ್ಲ, ಇದು ನ್ಯಾಯ ಹೇಗೆ ಆಗತ್ತೆ ಅಂತ ಕೇಳ್ತಾರೆ. ಆಗ ಅಡಿಷನಲ್ ಸಾಲಿಸಿಟರ್ ಜನರಲ್, ಸ್ವಾಮಿ ಆಧಾರ್ ಕಾರ್ಡ್ ಅನ್ನೋದು ಸಿಟಿಸನ್ಶಿಪ್ ಕಾರ್ಡ್ ಅಲ್ಲ, ಇದನ್ನು ನಾನು ಹೇಳ್ತಾ ಇಲ್ಲ, ಅಪೆಕ್ಸ್ ಕೋರ್ಟ್ ಈ ಹಿಂದೆ ಹೇಳಿರೋದು. ಆಧಾರ್ ಕಾರ್ಡನ್ನು ಜಾರಿಗೆ ತಂದಾಗ ಇದೇ ವಕೀಲರಲ್ಲ, ಅಂದರೆ kapil sibal, abhishek manu singhvi, Dwivedi ಎಲ್ಲರೂ ಸೇರಿ ಆಧಾರ್ ಕಾರ್ಡ್ ಕಡ್ಡಾಯ ಮಾಡಬಾರ್ದು, ಅದರಿಂದ ದೇಶದ ಜನರ ಖಾಸಗಿತನವನ್ನು ಕಳ್ಳತನ ಮಾಡಿದ ಹಾಗಾಗತ್ತೆ ಅಂದಿದ್ರು. ಈ ಆಧಾರ್ ಕಾರ್ಡ್ ಯಾರ ಬಳಿ ಇರಲ್ವೋ ಅವರನ್ನು ದೇಶದಿಂದ ಹೊರಗೆ ಕಳಿಸೋ ಕೆಲಸಗಳು ಮುಂದೆ ನಡೆಯುತ್ತವೆ ಅನ್ನೋದನ್ನ ವಾದವನ್ನು ಮಂಡಿಸಿದ್ರು.
ಆದ್ದರಿಂದ ಇದನ್ನ ಒಂದು ಪರಿಚಯ ಪತ್ರದ ಹಾಗೆ ನೋಡಬೇಕು ಅನ್ನೋದನ್ನ ಕೋರ್ಟಿನಲ್ಲಿ ಇವರೇ ವಾದವನ್ನು ಮಾಡಿ ಗೆಲುವನ್ನು ಪಡ್ಕೊಂಡಿದ್ದಾರೆ. ಈಗ ನೋಡಿದ್ರೆ ಅದನ್ನೇ ಪರಿಗಣನೆ ಮಾಡಿ ಅಂತಿದ್ದಾರೆ. ಇದು ಹೇಗೆ ಆಗುತ್ತೆ ಹೇಳಿ? ಹೀಗಾಗಿ ನಾವು ಆಧಾರ್ ಕಾರ್ಡನ್ನು ಅಧಿಕೃತವಾಗಿ ನಾಗರಿಕತೆಯ ಒಂದು ಭಾಗ ಅನ್ನೋದನ್ನು ಒಪ್ಪಿಕೊಳ್ಳೋಕೆ ಆಗಲ್ಲ. ಯಾಕಂದ್ರೆ ನಮ್ಮ ದೇಶದಲ್ಲಿ ಆಧಾರ್ ಕಾರ್ಡುಗಳನ್ನು ದುಡ್ಡು ಕೊಟ್ಟು ಇವತ್ತಿನ ಭ್ರಷ್ಟಾಚಾರ ವ್ಯವಸ್ಥೆಯಲ್ಲಿ ನಕಲಿ ಮತದಾರರ ಪಟ್ಟಿ, ನಕಲಿ ರೇಷನ್ ಕಾರ್ಡು ಎಲ್ಲವನ್ನ ಮಾಡಿಕೊಳ್ಳೋ ಒಂದು ವ್ಯವಸ್ಥೆ ನಡೀತಾ ಇದೆ. ವ್ಯವಸ್ಥಿತವಾದ ಸಂಚನ್ನು ರೂಪಿಸಿಕೊಂಡಿದ್ದಾರೆ. ಹಾಗಾಗಿ ನಾವು ರೇಷನ್ ಕಾರ್ಡ್, ಆಧಾರ್ ಕಾರ್ಡುಗಳನ್ನು ಒಪ್ಪಿಕೊಳ್ತಾ ಇಲ್ಲ. ಅವುಗಳನ್ನು ಬಿಟ್ಟು ಇನ್ನೂ ಹನ್ನೊಂದು ಪಟ್ಟಿಗಳನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಎಲ್ಲವೂ ಬೇಕಾಗಿಲ್ಲ, ಕೇವಲ ಒಂದನ್ನು ಕೊಟ್ಟರೆ ಮತದಾನದ ಹಕ್ಕು ಸಿಗುತ್ತೆ. ಅಂತಹ ಒಳ್ಳೆ ಕೆಲಸವನ್ನ ಚುನಾವಣಾ ಆಯೋಗ ಮಾಡ್ತಾ ಇದೆ. ಇದನ್ನ ಬಹಳಷ್ಟು ಚರ್ಚೆಗಳನ್ನ ಮಾಡಿ, ಸಂಶೋಧನೆ ಮಾಡಿ ಮಾಡಿರೋ ನಿರ್ಧಾರ ಅನ್ನೋದನ್ನ ಹೇಳಿದ್ರು. ಇಲ್ಲಿ ವಿಪಕ್ಷದಲ್ಲಿದ್ದವರು ಆಧಾರ್ ಕಾರ್ಡ್ ಬಂದ ಸಮಯದಲ್ಲಿ ಕೇವಲ ಮೋದಿ ಅವರನ್ನ ವಿರೋಧ ಮಾಡೋಕೆ ಅಪೆಕ್ಸ್ ಕೋರ್ಟಲ್ಲಿ ವಾದವನ್ನ ಮಾಡಿ ಗೆದ್ದಿದ್ದು ಇಲ್ಲಿ ಉಲ್ಟಾ ಹೊಡೆದ ಹಾಗಾಯ್ತು. ಆಗ supreme court ಸಾಧ್ಯ ಆದ್ರೆ ಆಧಾರ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡುಗಳನ್ನ ಒಪ್ಪಿಕೊಳ್ಳೋಕೆ ಆಗತ್ತಾ ನೋಡಿ, ಅದನ್ನ ನಿಮಗೆ ಬಿಡ್ತೀವಿ, ಅದರ ಬಗ್ಗೆ ನಾವು ಯಾವುದೇ ತೀರ್ಪನ್ನ ಕೊಡಲ್ಲ. ಆದ್ರೆ ಇಲ್ಲಿ ಕಕ್ಷಿದಾರರು ಕೇಳಿರೋ ತಡೆಯಾಜ್ಞೆಯನ್ನ ಕೊಡೋದಕ್ಕೂ ಆಗಲ್ಲ. ಯಾಕಂದ್ರೆ ಚುನಾವಣಾ ಆಯೋಗ ಸಂವಿಧಾನಾತ್ಮಕವಾಗಿ ನಡೀತಾ ಇರೋ ಸ್ವಾಯತ್ತ ಸಂಸ್ಥೆ, ಜೊತೆಗೆ ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡೋದು ಅವರ ಅಧಿಕಾರ ಆಗಿರೋದ್ರಿಂದ ಅದನ್ನ ತಡೆಯೋಕೆ ನಮಗೆ ಆಗಲ್ಲ ಅನ್ನೋದನ್ನ ದ್ವಿಸದಸ್ಯ ಪೀಠ ಹೇಳುತ್ತೆ. ಕೊನೆಯಲ್ಲಿ ಮೂರು ವಿಚಾರಗಳನ್ನ ಅಡಿಷನಲ್ ಸಾಲಿಸಿಟರ್ ಜನರಲ್ ಅವರಿಗೆ ಹೇಳ್ತಾರೆ. ಅದರಲ್ಲಿ ಮೊದಲನೆಯದ್ದು, ಈ ಮತದಾರರ ಪಟ್ಟಿಯನ್ನ ಯಾಕೆ ಪರಿಷ್ಕರಣೆ ಮಾಡ್ತಾ ಇದ್ದೀರಿ? ಎರಡನೆಯದ್ದು, ಇಲ್ಲಿ ಕೊಟ್ಟಿರೋ ಸಮಯ ಜೂನ್ ಇಪ್ಪತ್ನಾಲ್ಕರಿಂದ ಜುಲೈ ಇಪ್ಪತ್ನಾಲ್ಕನೇ ತಾರೀಕು, ಅಂದ್ರೆ ಒಂದು ತಿಂಗಳ ಕಾಲಾವಕಾಶ ಸಾಕಾಗತ್ತಾ? ಇನ್ನು ಈ ಮತದಾರರ ಪಟ್ಟಿಗೆ ಯಾವ ಮಾನದಂಡವನ್ನ ಬಳಸ್ತಾ ಇದ್ದೀರಿ ಅನ್ನೋದನ್ನ ಅಫಿಡವಿಟ್ ಅಲ್ಲಿ ಸಲ್ಲಿಕೆ ಮಾಡಬೇಕು. ಮತ್ತೆ ಜುಲೈ ಇಪ್ಪತ್ತೆಂಟನೇ ತಾರೀಕು ಇದರ ವಿಚಾರಣೆ ನಡೆಯುತ್ತೆ ಅನ್ನೋದನ್ನ ಹೇಳ್ತಾರೆ. ಗೆಳೆಯರೆ, ಜುಲೈ ಇಪ್ಪತ್ನಾಲ್ಕನೇ ತಾರೀಕಿಗೆ ಈ ಮತದಾರರ ಪಟ್ಟಿ ಪರಿಷ್ಕರಣೆ ಅನ್ನೋದೇ ಮುಗಿದು ಹೋಗಿರುತ್ತೆ. ಅದಾದ ಮೇಲೂ ಯಾರೆಲ್ಲ ಮತದಾರರ ಪಟ್ಟಿಯಲ್ಲಿ ಸೇರಿಲ್ವೋ ಅದಕ್ಕೆ ಆಗಸ್ಟ್ ಒಂದರಿಂದ ಸೆಪ್ಟೆಂಬರ್ ಒಂದನೇ ತಾರೀಕಿನವರೆಗೂ ಸಮಯಾವಕಾಶವನ್ನು ಕೊಡಲಾಗಿದೆ. ಆ ಸಮಯದಲ್ಲಿ ತಿದ್ದುಪಡಿ ಹೆಸರನ್ನು ಸೇರಿಸಿಕೊಳ್ಳಬಹುದು, ಹೆಸರನ್ನು ಡಿಲೀಟ್ ಕೂಡ ಮಾಡಿಕೊಳ್ಳಬಹುದು, ಎಲ್ಲದಕ್ಕೂ ಅವಕಾಶ ಇದೆ. ಆದರೆ ಮತ್ತೆ ವಿಚಾರಣೆ ನಡೆಯೋದು ಜುಲೈ ಇಪ್ಪತ್ತೆಂಟನೇ ತಾರೀಕು ಅನ್ನೋದನ್ನು supreme court ಹೇಳಿದೆ. ಅಲ್ಲಿ ಆ ಸಮಯದಲ್ಲಿ ಏನು ವಿಚಾರಣೆ ನಡೆಯುತ್ತೆ ಅಂದರೆ, ಆಗ supreme court ಕೇಳಿರೋ ಅಫಿಡವಿಟನ್ನು ಚುನಾವಣಾ ಆಯೋಗ ಸಲ್ಲಿಕೆ ಮಾಡುತ್ತೆ ಅಷ್ಟೇ. ಅಲ್ಲಿಗೆ bihar ಚುನಾವಣೆಯ ಸಮಯದಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡ್ತಾ ಇರೋದು ಸಂವಿಧಾನಾತ್ಮಕವಾಗಿ ಇಲ್ಲ, ಇದು ಮೋಸ, ಮೋದಿ ಸರ್ಕಾರ ಇಲ್ಲಿ ಚುನಾವಣಾ ಆಯೋಗವನ್ನು ಬಳಸಿಕೊಳ್ತಾ ಇದೆ ಅಂತಿದ್ದ ಎಲ್ಲರಿಗೂ ಮೆಟ್ಟನ್ನ ತಗೊಂಡು ಪಟ ಪಟ ಅಂತ ಹೊಡೆದ ಹಾಗಾಯ್ತು ರೀ. ಹಾಗಂತ ಇದನ್ನೆಲ್ಲ ಹೇಳಿ ಅರ್ಜಿಯನ್ನ ಹಾಕಿದ್ದವರ ಅಷ್ಟು ಜನರ ಹೆಸರನ್ನ ಹೇಳ್ತಾ ಇದ್ರೆ ಮೆಟ್ಟಲ್ಲಿ ಹೊಡೆಸಿಕೊಂಡ ಮಹಾನುಭಾವರು ಯಾರು ಅನ್ನೋದು ನಮ್ಮ ಜನರಿಗೆ ಹೇಗೆ ಗೊತ್ತಾಗತ್ತೆ? ಅವರ ಲಿಸ್ಟನ್ನು ಕೂಡ ಹೇಳಿಬಿಡ್ತೀನಿ.
ಇಲ್ಲಿ ಸುಪ್ರೀಂ ಕೋರ್ಟ್ಗೆ ಪಿಟಿಷನ್ ಹಾಕಿದ್ದವರು ಪಶ್ಚಿಮ ಬಂಗಾಳದ ಸಂಸದೆ mahua moitra, ತೃಣಮೂಲ ಕಾಂಗ್ರೆಸ್ಸಿಂದ Manoj Kumar Jha, K C Venugopal Indian National Congress, ಅದೇ ರೀ ನಕಲಿ ಗಾಂಧಿಗಳ ಗುಲಾಮ, ಸುಪ್ರಿಯಾ ಸುಳೆ ಎನ್ ಸಿ ಪಿಯಿಂದ, ಡಿ ರಾಜಾ ಸಿ ಪಿ ಐಯಿಂದ, ಹರಿಂದರ್ ಮಲಿಕ್ ಸಮಾಜವಾದಿ ಪಾರ್ಟಿಯಿಂದ, ಅರವಿಂದ್ ಸಾವಂತ್ ಶಿವಸೇನಾ ಉದ್ಧವ್ ಠಾಕ್ರೆ ಬಣದಿಂದ, Sarfaraz Ahmed J M M, Dipankar Bhattacharya C P I M, ಜೊತೆಗೆ ತಮಿಳುನಾಡಿನ ಡಿ ಎಂ ಕೆ. ಇಷ್ಟು ಪಕ್ಷಗಳು ಅದೇನೋ ಕಿತ್ತು ಹಾಕ್ತೀವಿ ಅಂತ ಹೋಗಿ ಹೊಡೆಸಿಕೊಂಡು ಬಂದಿದ್ದಾರೆ. ಇಲ್ಲಿಯವರೆಗೂ ಅದೇನೋ ಮೋದಿ ಹೇಳಿದ್ದನ್ನ ಮಾಡ್ತಾ ಇದೆ ಈ ಚುನಾವಣಾ ಆಯೋಗ ಅಂದವರಿಗೆ ಮುಖಕ್ಕೆ ಉಗಿದು ಕಳಿಸಿದ ಹಾಗೆ ಆಗಿದೆಯೋ ಇಲ್ಲ ಅಂದ್ರೆ ಏನೋ ತಗೊಂಡು ಹೊಡೆದ ಹಾಗೆ ಆಯ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ justice sudanshu duliya ಮತ್ತೆ ಜೊಮಾಲ್ಯ ಬಾಗ್ಚಿ ಅವರ ಪೀಠ ಹೇಳಿದ್ದು, ಚುನಾವಣಾ ಆಯೋಗ ಅನ್ನೋದು ಸಂವಿಧಾನಾತ್ಮಕವಾದ ಸ್ವಾಯತ್ತ ಸಂಸ್ಥೆ, ಇದು ಯಾರೋ ಹೇಳಿದ್ದನ್ನ ಕೇಳಲ್ಲ, ಅವರು ಯಾವಾಗ ಪರಿಷ್ಕರಣೆ ಮಾಡಬೇಕು ಅನ್ನೋದು ಎಲ್ಲೂ ಇಲ್ಲ, ಅದು ಚುನಾವಣಾ ಆಯೋಗಕ್ಕೆ ಬಿಟ್ಟ ವಿಚಾರ, ಅದು ಅವರ ಅಧಿಕಾರ ಅನ್ನೋದನ್ನ ಹೇಳಿದೆ. ಆದ್ರೆ ಇಲ್ಲಿ ಯುದ್ಧವನ್ನ ಮಾಡ್ತೀವಿ ಅಂತ ಶಸ್ತ್ರಗಳು ಇಲ್ಲದೆ ಶಸ್ತ್ರಗಳು ಅಂತ ಪ್ಯಾಂಟು ಶರ್ಟು ಬನಿಯನ್ನು ಬಿಚ್ಕೊಂಡು ಯುದ್ಧ ಮಾಡೋಕೆ ಹೋದವರಿಗೆ ಪಟ ಪಟ ಅಂತ ಮೆಟ್ಟು ತಗೊಂಡು ಹೊಡೆದು ಕಳಿಸಿದ್ದು ಮಾತ್ರ supreme court. ಆದ್ರೆ ಮುಂದಕ್ಕೆ ಬಾರದೇ ಇರೋ rahul gandhi ವೇಣುಗೋಪಾಲ್ ಅನ್ನೋ ಗುಲಾಮನ ಕಡೆಯಿಂದ ಅರ್ಜಿಯನ್ನ ಸಲ್ಲಿಸಿದ್ರು. ಈಗ ಆತನ ಪರಿಸ್ಥಿತಿ ಅದೇನು ಅಂತ ಯೋಚನೆಯನ್ನ ಮಾಡ್ಕೊಳ್ಳಿ. ಆದ್ರೂ ಇವರೆಲ್ಲ ಸಂವಿಧಾನವನ್ನು ಓದಿದ್ದಾರೆ, ಸಂವಿಧಾನ ಸಂವಿಧಾನ ಅಂತಾರೆ, ಆದ್ರೆ ಸಂವಿಧಾನದಲ್ಲಿ ಏನಿದೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಸಂವಿಧಾನ ವಿರೋಧಿ ಅಂತಾರೆ, ಅದು ಸಂವಿಧಾನ ವಿರೋಧಿ ಆಗಿರೋದೇ ಇಲ್ಲ. ಇಲ್ಲಿ ಇನ್ನೊಂದು ಕರ್ಮ ಅಂದ್ರೆ ಅದ್ಯಾವ ಒಂದಷ್ಟು ದೇಶ ವಿರೋಧಿ ಮನಸ್ಥಿತಿಯ ವಕೀಲರು ಇದ್ದಾರಲ್ಲ, ಅವರೇ ರೀ ಕೋಟಿ ಮತ್ತೆ ಲೂಟಿ ಲಾಯರ್ಗಳು. ಅವರು ಅದೆಲ್ಲಿ ಅದ್ಯಾವ ಕಾನೂನು ಮತ್ತೆ ಸಂವಿಧಾನ ಓದಿ ವಾದವನ್ನು ಮಂಡಿಸೋಕೆ ಹೋಗ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾವುದೇ ಕೇಸಲ್ಲಿ ಒಂದು ಲಾಜಿಕ್ ಅನ್ನೋದೇ ಇರಲ್ಲ. ಸುಮ್ಮನೆ ಹೋಗಿ ವಾದವನ್ನ ಮಾಡ್ತೀವಿ ಅನ್ನೋದು, ಅಲ್ಲಿ ನ್ಯಾಯಾಲಯದ ಸಮಯಾವಕಾಶವನ್ನು ವ್ಯರ್ಥ ಮಾಡೋದು, ಇದೇ ಇವರ ಬಾಳಾಗೋಗಿದೆ. ಇನ್ನು ಅದೆಷ್ಟು ದಿನ ಅಂತ ಇಂಥ ಕೇಸುಗಳನ್ನ ನಮ್ಮ ನ್ಯಾಯಾಲಯ ಅದ್ಯಾಕೆ ತಗೊಳ್ಳುತ್ತೋ ಗೊತ್ತಿಲ್ಲ. ಅದೇನೇ ಆದ್ರೂ ಕೊನೆಗೂ ಅಕ್ರಮ ವಲಸಿಗರನ್ನ ನಮ್ಮ ದೇಶದವರು ಅನ್ನೋದನ್ನ ಬಿಂಬಿಸೋಕೆ ಹೋಗಿದ್ದವರಿಗೆ ಮಂಗಳಾರತಿಯಾಗಿ ಪೊರಕೆ ಸೇವೆಯಾಗಿ ಮೆಟ್ಟಲ್ಲಿ ಹೊಡೆದ ಹಾಗೆ ಆಗಿರೋದು ಮಾತ್ರ ನಿಜ. ಈ ವಿಷಯದ ಬಗ್ಗೆ ನಿಮ್ಗೇನನ್ನಿಸುತ್ತೆ ಅನ್ನೋದನ್ನ ನೀವು ಸ್ವಲ್ಪ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.